ಕೈಲಾಸವೆಂಬುದು ಹಿಮಾಲಯ ಬೆಟ್ಟದಲ್ಲಿ ಇದೆಯೇ?
ಕೈಲಾಸ ಅನ್ನುವಂಥದ್ದು ಅದು ಈ ಭೂಮಿಯ ಮೇಲಿಲ್ಲ, ಹಿಮಾಲಯ ಬೆಟ್ಟದಲ್ಲೂ ಕೂಡ ಇಲ್ಲ. ಆದರೆ ಹಿಮಾಲಯ ತಪ್ಪಲಿನಲ್ಲಿ ಕೈಲಾಸ ಪರ್ವತ ಇದೆ ಅಂತ ಹೇಳಿ ಜನಗಳು ಅಲ್ಲಿಗೆ ಟೂರ್ ಹೋಗ್ತಾರೆ, ನೋಡಲಿಕ್ಕೆ ಹೋಗ್ತಾರೆ. ಒಂದು ಪ್ರೇಕ್ಷಣೀಯ ಪವಿತ್ರ ಸ್ಥಳ ಅಂತ ತಿಳ್ಕೊಂಡು ಆ ಹಿಮಾಲಯಕ್ಕೆ ಹೋಗ್ತಾರೆ. ಅದು ಒಂದು ದೊಡ್ಡ ಪುರಾಣ ಇದೆ, ಪುರಾಣದ ಕಥೆ ಇದೆ. ಅದೊಂದು ದೊಡ್ಡ ಕಟ್ಟುಕತೆಯೇ ಇರಬಹುದು, ಅದು ದೊಡ್ಡ ಕಟ್ಟುಕತೆಯೇ ಅದು. ಯಾಕೆಂದರೆ ಪುರಾಣದಲ್ಲಿ ಬರ್ತಕ್ಕಂಥವಕ್ಕೆ ಯಾವಕ್ಕೂ ಸಾಕ್ಷಿ ಇಲ್ಲ. ಪುರಾಣದಲ್ಲಿ ಹಾವುಗಳು ಮಾತಾಡ್ತವೆ, ಆ ಮನುಷ್ಯ ಪ್ರಾಣಿ ತಲೆಯನ್ನು ಹಾಕ್ಕೊಂಡು ಬಂದುಬಿಡ್ತಾನೆ, ಪ್ರಾಣಿಗಳು ಅಷ್ಟೇ ಅಲ್ಲ ಮರ ಗಿಡಗಳೆಲ್ಲ ಮಾತಾಡಿಬಿಡ್ತವೆ. ಆದ್ದರಿಂದ ಪುರಾಣದಲ್ಲಿ ಬರ್ತಕ್ಕಂಥ ಘಟನೆಗಳಾಗಲಿ, ಪುರಾಣದಲ್ಲಿ ಬರ್ತಕ್ಕಂಥ ಕಥೆಗಳಾಗಲಿ ಅವೆಲ್ಲವೂ ನಾವು ನಂಬಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆದರೆ ಇಲ್ಲಿ ಈ ಹಿಮಾಲಯದಲ್ಲಿ ಇವತ್ತಿಗೂ ಕೂಡ ಗೌರಿಶಂಕರ ಒಂದು ಪರ್ವತ ಇದೆ, ಶಿಖರ. ಅದು ಗೌರಿಶಂಕರ ಅಂತಕ್ಕಂಥದ್ದು ಹಿಮಾಲಯದಲ್ಲೇ ಅತಿ ದೊಡ್ಡ ಎತ್ತರವಾಗಿರ್ತಕ್ಕಂಥ ಬೆಟ್ಟ ಅದು ಗೌರಿಶಂಕರ. ಆ ಗೌರಿಶಂಕರವನ್ನೇ ಇವತ್ತು ನಾವು ಕೈಲಾಸ ಪರ್ವತ ಹಾಗೆ ಅಂತ ಹೇಳಿಬಿಟ್ಟು ನಾವು ಕರಿತೀವಿ. ಈ ಗೌರಿಶಂಕರ ಅನ್ನುವಂತಹ ಹೆಸರು ಆ ಬೆಟ್ಟಕ್ಕೆ ಯಾಕೆ ಬಂತು ಅನ್ನುವಂಥದ್ದು ಬಹಳ ಒಳ್ಳೆಯ ವಿಚಾರ, ಅದು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ವಿಚಾರ. ಆ ಎತ್ತರವಾಗಿರ್ತಕ್ಕಂಥ ಆ ಬೆಟ್ಟಕ್ಕೆ ಗೌರಿಶಂಕರ ಬೆಟ್ಟ ಅಂತ ಯಾಕೆ ಬಂತು ಅಂತಂದರೆ, ಅಲ್ಲಿ ಈ ಪಾರ್ವತಿ ಮತ್ತು ಈ ಶಂಕರ ಇಬ್ಬರೂ ಅಲ್ಲಿ ವಾಸ ಮಾಡ್ತಾಯಿದ್ರು. ಆ ಹಿಮಾಲಯ ಬೆಟ್ಟದಲ್ಲಿ ಆ ತಪ್ಪಲುಗಳಲ್ಲಿ ಕಿನ್ನರರು, ಕಿಂಪುರುಷರು, ನಾಗರು, ಋಷಿಮುನಿಗಳು ಎಲ್ಲರೂ ಕೂಡ ಅಲ್ಲಿ ಬಹಳ ಪವಿತ್ರವಾದ ಸಾಧನೆಗೆ ಬಹಳ ಪ್ರಾಶಸ್ತ್ಯವಾದಂಥ ಜಾಗ ಅಂತ ತಿಳ್ಕೊಂಡು ಆ ಹಿಮಾಲಯ ತಪ್ಪಲಿನಲ್ಲಿ ಎಲ್ಲರೂ ಕೂಡ ಹೋಗಿ ತಪಸ್ಸನ್ನು ಆಚರಣೆ ಮಾಡಿ ಅಲ್ಲಿ ಮುಕ್ತಿ ಪಡ್ಕೊಳ್ತಾ ಇದ್ದರು. ಅಂಥ ಒಂದು ಪವಿತ್ರವಾದಂತಹ ಸ್ಥಳ ಹಿಮಾಲಯ. ಆದರೆ ಆ ಬೆಟ್ಟಕ್ಕೆ, ಅದು ಎತ್ತರವಾಗಿರ್ತಕ್ಕಂಥ ಏಕೈಕ ಬೆಟ್ಟಕ್ಕೆ ಗೌರಿಶಂಕರ ಬೆಟ್ಟ ಅಂತ ಯಾಕೆ ಬಂತು ಅಂತಂದರೆ, ಅಲ್ಲಿ ಈ ಶಂಕರ, ಪಾರ್ವತಿಪತಿ ಶಂಕರ ಅಲ್ಲಿ ಆವತ್ತಿಗೆ ಶೈವರ ನಾಯಕನಾಗಿದ್ದ, ಶೈವರ ಮುಖಂಡ. ಶೈವರು ಅಂದರೆ ಯಾರು? ದ್ರಾವಿಡರು.
ಆ ಶೈವರು ಅಂತಂದರೆ ಹ್ಯಾಕೆ ಬಂತು ಅಂತಂದರೆ ಶಿವನನ್ನೇ ದೇವರು ಎಂದು ನಂಬಿದ್ದಂಥವರು, ಆ ಲಿಂಗವೇ ದೇವರು ಅಂತ ಹೇಳಿ ನಂಬಿದ್ದವರು. ಶಿವ ಅಂತಂದರೆ ನಿರಾಕಾರ ಶಿವ. ಇಲ್ಲಿ ಕನ್ಫ್ಯೂಷನ್ ಮಾಡ್ಕೋಬೇಡಿ, ನಾನು ಶಿವನ ಬಗ್ಗೆ ಹೇಳ್ತಾ ಇದ್ದೀನಿ. ನಿರಾಕಾರ ಶಿವ, ಶಿವನು ದೇವರು. ಶಂಕರನ ಬಗ್ಗೆ ನೀವೀಗ ತಿಳ್ಕೊಬೇಕಾಗಿರೋದು. ಇಲ್ಲಿ ಶಿವ ಮತ್ತು ಶಂಕರನಿಗೆ ಏನು ವ್ಯತ್ಯಾಸ ಇದೆ ಅಂತ ಅನ್ನೋದನ್ನು ತಿಳ್ಕೊಂಡ್ರೆ ಈ ಪ್ರಶ್ನೆಗೆ ಉತ್ತರ ಸಿಕ್ಬಿಡುತ್ತೆ. ಕೈಲಾಸ ಅನ್ನುವಂಥದ್ದು ಭೂಲೋಕದ ಮೇಲೆ ಇದೆಯಾ? ಗೌರಿಶಂಕರ ಬೆಟ್ಟ ಅದು ಕೈಲಾಸ ಪರ್ವತನಾ? ಹಂಗಾದರೆ ಅಲ್ಲಿ ಕೈಲಾಸ ಇದೆಯಾ? ಅಲ್ಲಿ ಶಿವ ಇದ್ದಾನಾ? ಯಾವ ಶಿವ? ನಿರಾಕಾರ ಶಿವ ದೇವರು ಅಲ್ಲಿ ಇದ್ದಾನಾ? ಇಷ್ಟಕ್ಕೂ ಕೂಡ ಉತ್ತರ ಸಿಕ್ಬಿಡುತ್ತೆ. ಶಿವ ಮತ್ತು ಶಂಕರ ಬೇರೆ ಬೇರೆ, ಎರಡು ಒಂದೇ ಅಲ್ಲ. ಶಿವನೇ ಬೇರೆ, ಶಂಕರನೇ ಬೇರೆ. ಶಿವ ಅಂತಂದರೆ ಅವನು ನಿರಾಕಾರ, ಅವನು ಜ್ಯೋತಿ ಸ್ವರೂಪ, ಅವನು ಬ್ರಹ್ಮಾಂಡದ ಒಡೆಯ, ಅವನು ಸೃಷ್ಟಿಯ ಒಡೆಯ, ಅವನು ಜಗತ್ತಿನ ಒಡೆಯ, ಅವನು ಸೃಷ್ಟಿಕರ್ತ, ಅವನು ಈ ಜಗತ್ತನ್ನೇ, ಈ ಬ್ರಹ್ಮಾಂಡವನ್ನೇ ನಿರ್ಮಾಣ ಮಾಡಿದಂಥವನಿಗೆ ನಾವು ಶಿವ ಅಂತ ಕರಿತಾ ಇದ್ವಿ. ಆ ಶಿವ ಅನ್ನೋ ಶಬ್ದವ ನಮ್ಮ ಭಾರತೀಯರೇ ಕೊಟ್ಟಿದ್ದು, ನಮ್ಮ ಶೈವರೇ ಕೊಟ್ಟಿದ್ದು, ಈ ದ್ರಾವಿಡರೇ ಕೊಟ್ಟಿದ್ದು ಶಿವ ಅನ್ನುವಂತಹ ಶಬ್ದವನ್ನು. ಶಿವ ಅಂತಂದರೆ ಒಂದು ನಿರಾಕಾರವಾಗಿರ್ತಕ್ಕಂಥ, ಅಗೋಚರವಾಗಿರ್ತಕ್ಕಂಥ ಒಬ್ಬ ಸೃಷ್ಟಿಕರ್ತ. ಅವನ್ನ ಬಿಟ್ಟು ಮತ್ತೊಂದು ದೇವರಿಲ್ಲ, ಅವನೊಬ್ಬನೇ ಏಕೈಕ ದೇವ. ಅಂತಹ ಒಂದು ಶಕ್ತಿಗೆ ಶಿವ ಅಂತ ಕರೆದ್ರು. ಈ ಶಂಕರ ಯಾರು ಅಂತಂದರೆ ಪಾರ್ವತಿಯ ಪತಿ. ಪಾರ್ವತಿ ಪತಿ ಕೂಡ ಅಲ್ಲಿ ಹಿಮಾಲಯ ತಪ್ಪಲಿನಲ್ಲಿ ಒಬ್ಬ ಲಿಂಗ ಪೂಜಕನಾಗಿ, ಒಬ್ಬ ಶಿವಯೋಗಿಯಾಗಿ, ಒಬ್ಬ ಮಹರ್ಷಿಯಾಗಿ, ಒಬ್ಬ ಯೋಗಿಯಾಗಿ ಅಲ್ಲಿ ತಪಸ್ಸನ್ನು ಮಾಡಿರ್ತಕ್ಕಂಥವನು ಯಾರು? ಪಾರ್ವತಿಯ ಪತಿ. ಅವನ ಹೆಸರು ಶಂಕರ, ಮೂಲ ಹೆಸರು ಶಂಕರ. ಅವನು ಈ ಕಿನ್ನರರಿಗೆ, ಕಿಂಪುರುಷರಿಗೆ, ನಾಗರು, ಈ ನಾಗಾಸ್ ಅಂತ ಕರೀತಾರಲ್ಲ, ಈ ನಾಗರು ಅಂತ ಕರೀತಾರೆ ನೋಡ್ರಿ, ಮೈ ಮೇಲೆ ಬಟ್ಟೆನೇ ಇರುವುದಿಲ್ಲ ಅವರು, ನಾಗಸಂತತಿ ಅಂತ ಹೇಳ್ಬಿಟ್ಟು ಮೈಗೆಲ್ಲ ವಿಭೂತಿ ಬಳ್ಕೊಂಡು ಅವರು ಮೈ ಮೇಲೆ ಬಟ್ಟೆನೇ ಹಾಕ್ಕೊಳ್ದಲೇ ಇಷ್ಟುದ್ದ ಕೂದಲುಗಳು ಬಿಟ್ಕೊಂಡು ನಾಗಸಂತತಿ ಅಂತ ಹೇಳ್ಕೊಂಡಿದ್ದಾರಲ್ಲ, ಅವರೆಲ್ಲರೂ ಕೂಡ ಈ ಶಂಕರನ ಪರಂಪರೆಯವರು. ಅವರೆಲ್ಲರೂ ವಿರಕ್ತರು, ಅವರು ಬೈರಾಗಿಗಳು. ಅವರಿಗೆ ಈ ಭೂಲೋಕದ ಯಾವುದೇ ವಿಚಾರಗಳು ಅವರಿಗೆ ರುಚಿಸೋದಿಲ್ಲ. ಅವರೊಂದು ರೀತಿ ನಿರ್ಲಿಪ್ತರು.
ಅಂತಹ ಅವ್ರಿಗೆಲ್ಲರಿಗೂ ಈ ಶಂಕರ ಮುಖ್ಯಸ್ಥನಾಗಿದ್ದ, ಲೀಡ್ರಾಗಿದ್ದ. ಶಿವ ಪರಂಪರೆಯನ್ನು, ಶೈವ ಪರಂಪರೆಯನ್ನು, ಲಿಂಗತತ್ವವನ್ನು ಕಾಪಾಡಿಕೊಂಡು ಅಲ್ಲಿದ್ದಂಥವನು. ಅವನ ಹಿಂದೆ, ಈ ಶಂಕರನ ಹಿಂದೆ ಅನೇಕ ಲೀಡರ್ಗಳು ಬಂದು ಹೋಗ್ತಾರೆ. ರುದ್ರ ಅಂತ ಬರ್ತಾನೆ, ಹರ ಅಂತ ಬರ್ತಾನೆ, ಹೀಗೆ ಸುಮಾರು ಜನ ಬರ್ತಾರೆ. ಶಂಕರನ ನಂತರ ಒಬ್ಬ ಬರ್ತಾನೆ ಇದೇ ಶಿವ ಪರಂಪರೆಯಲ್ಲಿ. ಅವನನ್ನು ಶಿವ ಅಂತ ಕರೀತಾರೆ, ಶಿವ ಅಂತ ಕರೀತಾರೆ. ಆದರೆ ಶಿವ ಅಂತಂದರೆ ದೇವರಲ್ಲ, ಅವನ ಹೆಸರು ಶಿವ ಅಷ್ಟೇ, ಅವನ ಹೆಸರು ಶಿವ. ಕೊನೆಗೆ ಇದೊಂದು ಯಾವ ರೀತಿ ಈ ಪುರಾಣಗಳಲ್ಲಿ ಪುರಾಣ ಬರೆಯುವಾಗ ಯಾವ ರೀತಿ ಪುರಾಣಗಳು ಬರೆದ್ರು ಅಂತಂದರೆ, ಪುರಾಣಗಳು ಸಾಕಷ್ಟು ಬಂದವೆ ನಮ್ಮ ದೇಶದಲ್ಲಿ. ಶಂಕರ ಪುರಾಣ ಬರ್ತದೆ, ಶಿವ ಪುರಾಣ ಬರ್ತದೆ, ಸ್ಕಂದ ಪುರಾಣ ಬರ್ತದೆ, ಗರುಡ ಪುರಾಣ ಬರ್ತದೆ, ಆಮೇಲೆ ಗಂಗೆ ಗೌರಿ ಪುರಾಣ ಬರ್ತದೆ. ಹೀಗೆ ಅವತ್ತು ಕತೆ ಬರೆಯೋದು ಒಂದು ಅವರಿಗೆ ಏನೋ ಒಂದು ಸಬ್ಜೆಕ್ಟ್ ಸಿಕ್ಕಿದ್ರೆ ಸಾಕು, ಒಂದು ವಿಷಯ ಸಿಕ್ಕಿದ್ರೆ ಸಾಕು, ಅವರೇ ಬಾಲಗಳನ್ನೆಲ್ಲ ಮಾಡಿ ತಲೆ ಬಾಲ ಎಲ್ಲ ಹಾಕಿ ಒಂದೊಂದು ಕತೆಗಳು ಬರೆದು ಮುಗಿಸ್ಬಿಡ್ತಿದ್ರು. ಅಂದರೆ ಅವತ್ತಿನ ಕಾಲ ಹಾಗಿತ್ತು, ಒಂದು ಕತೆ ಅಂತಂತಂದರೆ ಅಷ್ಟು ಅದಕ್ಕೆ ಬೆಲೆ ಕೊಡ್ತಾಯಿದ್ರು. ಹೀಗೆ ಈ ಶಂಕರನಿಗೆ ಶಿವನ ಪಟ್ಟ ಕೊಟ್ಬಿಟ್ರು. ಈ ಶಂಕರನೇ ಶಿವ, ಶಿವನೇ ಶಂಕರ ಅಂತ. ಆವಾಗ ಶಂಕರನ ನಂತರ ಬಂದಂಥವನು ಶಿವ, ಅವನು ಕೂಡ ಒಬ್ಬ ಶಿವಭಕ್ತ. ಈ ಜನಗಳಿಗೆ ಆ ನಿರಾಕಾರ ಶಿವ ಅನ್ನೋದನ್ನು ಮರ್ತೇ ಬಿಟ್ರು ಇವರು. ಆ ಶಿವ ನಿರಾಕಾರ, ಅವನು ಜ್ಯೋತಿ ಸ್ವರೂಪವಾಗಿದ್ದಾನೆ, ಶಿವನೇ ಬೇರೆ, ಆ ಶಿವನನ್ನು ಹೆಸರಿಟ್ಕೊಂಡಿರ್ತಕ್ಕಂಥ ಈ ವ್ಯಕ್ತಿನೇ ಬೇರೆ ಅನ್ನುವಂಥ ನಿರ್ಧಾರಕ್ಕೆ ಇವರು ಹೋಗಲೇ ಇಲ್ಲ. ಇವರು ಶಿವನೇ ಬೇರೆ, ವ್ಯಕ್ತಿ ಶಿವನೇ ಬೇರೆ. ಈ ಶಂಕರನ ನಂತರ ಬಂದಂತಹ ಈ ದ್ರಾವಿಡರ ಲೀಡ್ರು ಒಬ್ಬ ಶಿವಭಕ್ತ. ಇವರೇನು ಮಾಡಿದ್ರು, ಮನುಷ್ಯನನ್ನು ಪೂಜೆ ಮಾಡೋ ರೀತಿಯಲ್ಲಿ ಈ ಪುರಾಣಗಳು ಬಂದ ತಕ್ಷಣ ಪುರಾಣಗಳಲ್ಲಿ ಒಂದು ಕನ್ಫ್ಯೂಷನ್ ಮಾಡಿ ಇಕ್ಬಿಟ್ರು. ಶಂಕರನೇ ಶಿವ, ಶಿವನೇ ಶಂಕರ. ಆವಾಗ ಆ ನಿರಾಕಾರ ಶಿವ, ಆ ನಿರಾಕಾರ ಶಿವ ಕೈಲಾಸವಾಸಿ, ಆ ಶಿವ ಈ ಬ್ರಹ್ಮಾಂಡದ ತುಟ್ಟ ತುದಿಯಲ್ಲಿ ಶಿವಲೋಕ ಇದೆ. ಈ ಬ್ರಹ್ಮಾಂಡದ ತುಟ್ಟ ತುದಿಯಲ್ಲಿ ಶಿವಲೋಕ ಇದೆ. ಆ ಶಿವಲೋಕವನ್ನು ನಾವು ಸ್ವರ್ಗಲೋಕ ಅಂತ ಕರಿತೀವಿ, ಅದನ್ನು ನಾವು ಕೈಲಾಸ ಅಂತ ಕರಿತೀವಿ, ಇನ್ನು ಏನೇನೋ ಹಾಗೆ ಕರಿತೀವಿ. ಆ ಕೈಲಾಸದಲ್ಲಿರ್ತಕ್ಕಂಥ ಆ ನಿರಾಕಾರ ಶಿವನ್ನ ತಂದುಬಿಟ್ಟು ಈ ಶಂಕರನಿಗೆ ಜೋಡಿಸ್ಬಿಟ್ರು. ಶಂಕರನ್ನೇ ಶಿವನ್ ಮಾಡಿಬಿಟ್ರು. ಶಂಕರನ್ನೇ ಶಿವ ಮಾಡಿ ಆ ನಿರಾಕಾರ ಶಿವನನ್ನು ಈ ಪಟ್ಟವನ್ನು ಈ ಶಂಕರನಿಗೆ ಕೊಟ್ಬಿಟ್ಟು ಆ ಕೈಲಾಸವನ್ನು ತಂದು ಇವನಿಗೆ ಕೊಟ್ಬಿಟ್ರು.
ಈ ಪಾರ್ವತಿಪತಿ ಶಂಕರ ಇರುವಂಥ ಜಾಗನನ್ನೇ ಕೈಲಾಸ ಅಂತ ಮಾಡಿಬಿಟ್ರು. ಈ ಬೆಟ್ಟಕ್ಕೆ ಕೈಲಾಸ ಪರ್ವತ ಅಂತ ಇಟ್ಬಿಟ್ರು. ಅವರು ವಾಸ ಮಾಡ್ತಿದ್ದಂತಹ ಬೆಟ್ಟಕ್ಕೆ ಗೌರಿಶಂಕರ ಅಂದರೆ ಗೌರಿಯ ಗಂಡ ಅಥವಾ ಪಾರ್ವತಿಯ ಗಂಡ ಕರೆದು ಬಿಟ್ರು. ಅವನಿಗೆ ಚಂದ್ರಶೇಖರ ಅಂತಲೂ ಕರೆದು ಬಿಟ್ರು. ಹೀಗೆ ದೊಡ್ಡ ಕನ್ಫ್ಯೂಷನ್ ಆಗಿ ಆ ನಿರಾಕಾರ ಶಿವನ ಹೆಸರನ್ನು ಈ ಶಂಕರನಿಗೆ ಇಟ್ಟು ಆ ಕೈಲಾಸವನ್ನು ತಂದು ಈ ಬೆಟ್ಟಕ್ಕೆ ಹೆಸರಿಟ್ಬಿಟ್ರು. ಹೀಗೆ ಕನ್ಫ್ಯೂಷನ್ ಮಾಡಿ ಇಟ್ಬಿಟ್ರು. ಇಲ್ಲಿ ಹಿಮಾಲಯದಲ್ಲಿರ್ತಕ್ಕಂಥ ಬೆಟ್ಟ ಕೈಲಾಸ ಪರ್ವತ ಅಂತ ಹೇಳ್ತೀವಲ್ಲ, ಅದು ಕೈಲಾಸ ಪರ್ವತನೂ ಅಲ್ಲ. ಆ ಶಂಕರ, ಪಾರ್ವತಿಪತಿ ಗಂಡ ಶಂಕರ, ಅವನು ಶಿವನೂ ಅಲ್ಲ. ಅವನೊಬ್ಬ ಯೋಗಿ, ಅವನೊಬ್ಬ ಮಹರ್ಷಿ ಅಷ್ಟೇ. ನಮ್ಮಂತೆ ನಿಮ್ಮಂತೆ ದೇವರನ್ನು ಹುಡುಕಲು, ದೇವರನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳಲು, ದೇವರನ್ನು ಒಲಿಸಿಕೊಳ್ಳಲು ಪ್ರಯತ್ನ ಪಟ್ಟಂಥ ಒಂದು ದೊಡ್ಡ ಒಬ್ಬ ಶಿವಯೋಗಿ ಅಷ್ಟೇ. ಅದಕ್ಕೆ ನಮ್ಮ ಸಿದ್ದರಾಮೇಶ್ವರರು ಒಂದು ವಚನದಲ್ಲಿ ಹೇಳ್ತಾರೆ, ಕೈಲಾಸ ಕೈಲಾಸ ಎಂದು ಬಡಿದಾಡುವ ಹೇ ಅಣ್ಣಗಳಿರ ಕೇಳಿರಣ್ಣ, ಈ ಕೈಲಾಸವೆಂಬುದು ಎಲ್ಲಿ, ಈ ಹಿಮಾಲಯದಲ್ಲಿರ್ತಕ್ಕಂಥ ಈ ಕೈಲಾಸವೆಂಬುದು ಅದೊಂದು ಭೂಮಿಯ ಮೇಲಿರುವ ಹಾಳು ಬೆಟ್ಟ. ಭೂಮಿಯ ಮೇಲಿರ್ತಕ್ಕಂಥ ಹಾಳು ಬೆಟ್ಟ. ಅಲ್ಲಿರುವ ಮುನಿಗಳೆಲ್ಲ ಜೀವಗಳ್ಳರು, ಅಲ್ಲಿರುವ ಚಂದ್ರಶೇಖರನು ಬಹು ಹೆಡ್ಡ, ಇವರ ಆಡಂಬರ ನಿಮಗೇ ತಕಯ್ಯ. ಇವ್ರನ್ನೆಲ್ಲ ನೀವು ಯಾಕೆ ನೀವು ದೇವ್ರುಗಳು ಅಂತ ನಂಬಿಕೊಂಡಿದ್ದೀರಾ? ಅದೊಂದು ಹಾಳು ಬೆಟ್ಟ ಅಷ್ಟೇ. ಅಲ್ಲಿರ್ತಕ್ಕಂಥ ಈ ಋಷಿ ಮುನಿಗಳು ಅವ್ರನ್ನ ಜೀವಗಳರು ಅಂತ ಕರೀತಾರೆ. ಯಾಕೆ ಅಂತಂದರೆ ನಮ್ಮ ಶರಣರದೊಂದು ತತ್ವ ಐತೆ, ಕಾಯಕ ತತ್ವ. ನೀನು ಕಷ್ಟ ಬೀಳು, ಕಾಯಕ ಮಾಡು, ಸತ್ಯಶುದ್ಧ ಕಾಯಕ ಮಾಡು, ನಿರಂತರ ಶಿವಯೋಗ ಮಾಡು, ಸಂಸಾರಗಳನ್ನು ಬಿಡಬೇಡಿ, ಸಂಸಾರದಲ್ಲಿ ಇದ್ಕೊಂಡೇ ಸದ್ಗತಿಯನ್ನು ಕಾಣ್ರಿ, ಸಂಸಾರದಲ್ಲಿ ಇದ್ದುಕೊಂಡೇ ಶಿವನನ್ನು ಒಲಿಸಿಕೊಳ್ಳ್ರಿ, ಸಾಧ್ಯ ಇದೆ ಅಂತ ಹೇಳ್ತಾರೆ ನಮ್ಮ ಶರಣರು. ಇವರು ಕುಟುಂಬಗಳನ್ನೆಲ್ಲ ಬಿಟ್ಟು ಇವರು ಹೋಗಿ ಅಲ್ಲಿ ಸೇರ್ಕೊಳ್ತಾರಲ್ಲ, ಅದನ್ನು ನಮ್ಮ ಶರಣರು ಒಪ್ಪೋದಿಲ್ಲ. ಅದಕ್ಕೆ ಇವ್ರನ್ನ ಜೀವಗಳರು ಅಂತ ಕರೀತಾರೆ. ಈ ಚಂದ್ರಶೇಖರ ಅಂತಂತಂದರೆ ಇವನು ಶಂಕರನೇ. ಈ ಶಂಕರ ಇವ್ರಿಗೆಲ್ಲ ಬಾಸು, ಹೆಡ್ಡು. ಅದಕ್ಕೋಸ್ಕರ ಅವನ್ನ ಹೆಡ್ಡ ಅಂತಲೂ ಕೂಡ ಇಲ್ಲಿ ನಮ್ಮ ಶರಣರು ಕರೀತಾರೆ. ಇವರ ಆಡಂಬರ ನಿಮಗ್ಯಾತಕಯ್ಯ, ಅವ್ರು ಏನಾರ ಮಾಡ್ಕೊಂಡು ಹೋಗಲಿ, ನೀವ್ಯಾಕೆ ತಲೆ ಕೆಡ್ಸ್ಕೊಂತೀರ? ಅದು ಕೈಲಾಸನೂ ಅಲ್ಲ, ಅದು ಕೈಲಾಸ ಪರ್ವತನೂ ಅಲ್ಲ, ಅದು ಗೌರಿ ಶಂಕರನೂ ಅಲ್ಲ, ಅದು ಆ ಭೂಮಿ ಒಂದು ಹಾಳು ಬೆಟ್ಟ ಅಷ್ಟೇ. ಅದಕ್ಕೆ ಯಾಕೆ ನೀವು ತಲೆ ಕೆಡ್ಸ್ಕೊಳ್ತೀರಾ? ನಮ್ಮ ಅದಕ್ಕೆ ಹೇಳ್ತಾರೆ ಮುಂದುವರೆದು, ನಮ್ಮ ಪುರಾತನರಿಗೆ ಸದಾಚಾರದಿಂದ ವರ್ತಿಸಿ ಲಿಂಗಾಂಗ ಸಾಮರಸ್ಯವ ತಿಳಿದು ಅಂತಂದರೆ ಆ ಆತ್ಮ ಮತ್ತು ಪರಮಾತ್ಮ, ಈ ಬ್ರಹ್ಮಾಂಡ ಮತ್ತು ಪಿಂಡಾಂಡವನ್ನು ಬೆರೆಸಿ ಕೂತ್ಕೊಂಡು ತಪಸ್ಸನ್ನು ಮಾಡಿ ಲಿಂಗಾಂಗ ಸಾಮರಸ್ಯವನ್ನು ಸಾಧಿಸಿ ಆ ಪರಮಾತ್ಮನಲ್ಲಿ ಯಾರು ವಿಲೀನ ಆಗ್ತಾರೋ ನಿಮ್ಮ ಪಾದದೊಳು ಬಯಲಾದ ಪದವಿಯೇ ಕೈಲಾಸವಯ್ಯ ಅಂತಂದರೆ, ಯಾರು ಆ ಪರಮಾತ್ಮ ನಿರಾಕಾರ ಶಿವನಲ್ಲಿ ಬಯಲಂದರೆ ಈ ಇಡೀ ಬ್ರಹ್ಮಾಂಡವೇ ಒಂದು ದೊಡ್ಡ ಬಯಲು. ಆ ದೊಡ್ಡ ಬಯಲಿನಲ್ಲಿ ಈ ನಕ್ಷತ್ರಗಳು, ಗ್ರಹಗಳು ಇವೆಲ್ಲವೂ ಕೂಡ ತೇಲ್ತಾ ಇದ್ದಾವೆ. ಒಟ್ಟಾರೆ ಈ ಬ್ರಹ್ಮಾಂಡನೇ ಅತಿ ಒಂದು ದೊಡ್ಡ ಬಯಲು. ಆ ದೊಡ್ಡ ಬಯಲ ತುಟ್ಟ ತುದಿಯಲ್ಲಿ ಅಂದರೆ ಸ್ವರ್ಗ, ಮರ್ತ್ಯ, ಪಾತಾಳ ಅಂತಕ್ಕಂಥ ಮೂರು ಲೋಕಗಳು. ಆ ಮೂರು ಲೋಕಗಳ ತುಟ್ಟ ತುದಿಯಲ್ಲಿ ಶಿವಲೋಕ, ಅದನ್ನು ನಾವು ಕೈಲಾಸ ಅಂತ ಹೇಳ್ಬಿಟ್ಟು ಕರಿತೀವಿ. ಆ ಶಿವಲೋಕ ಅಲ್ಲಿದೆಯಲ್ಲ, ಅಲ್ಲಿ ಯಾರು ಐಕ್ಯ ಹಾಕ್ತಾರೆ, ಆ ಶಿವನಲ್ಲಿ ಯಾರು ಲಿಂಗಾಂಗ ಸಾಮರಸ್ಯದಿಂದ ಅವನ ಜೊತೆ ಕೂಡ್ಕೊಳ್ತಾರೆ, ಬೆರೆತ್ಕೊಳ್ತಾರೆ, ಅದು ನಿಜವಾದ ಕೈಲಾಸವೇ ಹೊರತು ಈ ಭೂಮಿಯ ಮೇಲಿರ್ತಕ್ಕಂಥ ಹಾಳು ಬೆಟ್ಟ ಕೈಲಾಸವಲ್ಲ ಅಂದ್ಬಿಟ್ಟು ಕರೀತಾರೆ. ಆದ್ದರಿಂದ ಈ ನಾವು ಏನು ಒಂದು ಗೌರಿಶಂಕರ ಅಥವಾ ಕೈಲಾಸ ಪರ್ವತ ಅಂತ ಕರಿತೀವಲ್ಲ, ಅದು ಪುರಾಣದಲ್ಲಿ ಮಾಡಿರ್ತಕ್ಕಂಥ ಒಂದು ಮಿಸ್ಟೇಕ್ಗಳಾಗಿರೋದ್ರಿಂದ ಆ ಶಿವನೇ, ಆ ನಿರಾಕಾರ ಶಿವ ಶಕ್ತಿ ಶಿವನೇ ಬೇರೆ, ಈ ಆಕಾರ ಸ್ವರೂಪದ ವ್ಯಕ್ತಿ ಶಿವನೇ ಬೇರೆ.